ಇನ್ನು ವಿಷ್ಣುವರ್ಧನ್ ಅವರು ಜೊತೆ ಅಭಿನಯ ಮಾಡಿ ವಿಷ್ಣುವರ್ಧನ್ ಅವರಿಗೆ ಸಾಕಷ್ಟು ಹೆಸರು ಕೂಡ ತಂದುಕೊಟ್ಟು ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಗುರುತಿಸಿಕೊಂಡಿದ್ದ ಅದ್ಭುತವಾದಂಥ ಬಾಲಕಲಾವಿದರಾಗಿ ಮಾಡಿದಂಥ ಆ, ಖ್ಯಾತ ನಟ ಇದೀಗ ವಿಧಿವಶರಾಗಿದ್ದಾರೆ. ತೀವ್ರವಾದ ಹೃದಯಾಘಾತದಿಂದ ಈಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಬರ್ತದೆ. ಹೌದು, ವಿಷ್ಣುವರ್ಧನ್ ಅವರ ಜೊತೆನೆ ಎರಡು ಮೂರು ಸಿನಿಮಾಗಳನ್ನು ಮಾಡಿದಂಥ ಇವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಆ, ಕುಟುಂಬ ಸಿನಿಮಾದಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ರು ಉಪೇಂದ್ರ ಅವರ ಜೊತೆ. ಇವರು ಬೇರೆ ಯಾರು ಅಲೋ ಡ್ಯಾಡಿ ಸಿನಿಮಾದಲ್ಲಿ ಅಭಿನಯಿಸಿದಂಥ ನಿತಿನ್ ಗೋಪಿ ಅವರು. ನಿತಿನ್ ಗೋಪಿ ಅವರು ತುಂಬಾ ಅದ್ಭುತವಾದ ಕಲಾವಿದ, ನೋಡೋಕ್ಕೆ ಕೂಡ ತುಂಬಾ ಮುದ್ದಾದಂಥ ಹುಡುಗ. ಕೇವಲ ಮೂವತ್ತೆಂಟನೇ ವಯಸ್ಸಿನಲ್ಲಿ ತೀವ್ರವಾದ ಹೃದಯಾಘಾತವಾಗಿ ಈಗ ಕೊನೆ ಎಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಹೌದು, ನಿತಿನ್ ಗೋಪಿ ಅವರು ಹಲೋ ಡ್ಯಾಡಿಯಲ್ಲಿ ಕೂಡ ಅಭಿನಯಿಸಿ ನಿಶಬ್ದ ಸಿನಿಮಾದಲ್ಲೂ ಕೂಡ ಅಭಿನಯ ಮಾಡಿದರು ವಿಷ್ಣುವರ್ಧನ್ ಅವರ ಜೊತೆ. ಮತ್ತು ಬಣ್ಣದ ಬುಗುರಿ ಎಂಬ ಸಿನಿಮಾದಲ್ಲೂ ಕೂಡ ಇವರು ಮಾಡಿದ್ದರು. ಏನು ದೊಡ್ಡದಾದಂಥ ಕುಟುಂಬ ಸಿನಿಮಾ ಮಾಡಿದ ನಂತರ ಸಿನಿಮಾ ರಂಗದ ಕಂಪ್ಲೀಟ್ ಆಗಿ ದೂರ ಉಳಿದ್ರು. ಸಾಫ್ಟ್ವೇರ್ ಇಂಜಿನಿಯರ್ ಓದಿದಂಥ ನಿತಿನ್ ಗೋಪಿ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದರು. ಮುಂಬೈನಲ್ಲಿ ಕೆಲ ತಿಂಗಳು, ಡೆಲ್ಲಿಯಲ್ಲಿ ಕೆಲ ತಿಂಗಳು ಮಾಡಿ ಬೆಂಗಳೂರಿನಲ್ಲಿ ಕೂಡ ಈಗ ಮಾಡ್ತಾ ವಾಸವಾಗಿದ್ದರು. ಇತ್ತೀಚೆಗೆ ಮದುವೆಯೂ ಸಹ ಆಗಿದ್ದರು. ಆದರೆ ನಿತಿನ್ ಗೋಪಿ ಅವರು ಹೃದಯಾಘಾತದಿಂದ ಕೊನೆಯುಸಿರೆಳೆದರು. ವಿಷ್ಣುವರ್ಧನ್ ಅವರ ಆ, ಪ್ರೀತಿಯ ಪುತ್ರ ಅಂತಲೂ ಕೂಡ ಇವರು.